ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಕುರಿಬಾಂಡ್ ಸುನಿಲ್. ಓಕೆ, ಇವತ್ತೊಂದು ಪ್ರಶ್ನೆ ತೊಗೊಂಬಂದಿದ್ದೀನಿ. ಕೈ ಕೆಸರಾದರೆ ಬಾಯಿ ಮೊಸರು, ಇದ್ರ ಅರ್ಥ ಎಷ್ಟು ಜನಕ್ಕೆ ಗೊತ್ತಿದೆ ಅಂತ ತಿಳ್ಕೊಳ್ಳೋಣ. ಕೆಲವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ, ನೋಡ್ತಾರೆ ಅವ್ರಿಗೆ. ಕೈ ಕೆಸರಾದರೆ ಬಾಯಿ ಮೊಸರು, ಇದ್ರ ಅರ್ಥ ಕೆಲವ್ರಿಗೆ ಗೊತ್ತಿಲ್ಲ, ಹಳಬ್ರಿಗೆ ಗೊತ್ತಿದೆ. ಸೊ ಇದ್ರ ಅರ್ಥ ಏನು ಅಂತ ತಿಳ್ಕೊಳ್ಳೋಣ, ಬನ್ನಿ ನನ್ನಿಂದೆ. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಇದ್ರ ಅರ್ಥ ಏನು?
ಗಾದೆ ಮಾತು.
ಏನಂತ?
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ
ಗಾದೆನ ಐತಲ್ಲ ಅದು ಅವಾಗಿಂದನು.
ಅವಾಗಿಂದನೂ ಐತ್ರಿ. ನಿಮ್ಗೆ ಯಾರಾದ್ರೂ ಹೇಳಿದ್ರ ಹಂಗ?
ಹಾಂ, ಹೇಳ್ತಾ ಇದ್ರು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ. ಅಣ್ಣವ್ರ ಸಹಿತ ಹೇಳಿಲ್ವಾ?
ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಅದ ನೆನಪಿಡಬೇಕು ನಿತ್ಯ. ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು, ಅದರಲ್ಲೇ ದೇವರ ಹುಡುಕು. ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಆಗದು. ಅಣ್ಣ ನಮಸ್ತೆ.
ನಮಸ್ತೆ ಸರ್.
ಓಕೆ ಅಣ್ಣ, ತಮ್ಮ ಹೆಸರು? ಏನ್ ಮಾಡ್ತಾ ಇದ್ದೀರಾ?
ಮುನಿಸ್ವಾಮಿ ಅಂತ Sir. Key maker sir.
Key ಮೇಕರಾ? Okay, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಕೀ?
ಹೌದು ಸರ್. ಸರ್, ನಾವಿವಾಗ ಒಂದು ವರ್ಷದಿಂದ ಬರ್ತಾ ಇದೀವಿ. ನಮ್ಮ ಬಾಮೈದ ಅಂಗಡಿ ಓನರು.
ಹೌದಾ?
ಹೌದು ಸರ್.
ಓಕೆ ಅಣ್ಣ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಈ ಗಾದೆ ಅರ್ಥ ಏನು?
ಅದು ಗಾದೆ ಅಂದರೆ ಸರ್, ಕೆಲಸ ಮಾಡಿದ್ರೆ, ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಸರ್ ತಿನ್ನೋಕ್ಕಾಗೋದು.
ಹಾ,
ಅದಕ್ಕೆ ಅದೇ ಅರ್ಥ. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ, ಕೆಲಸ ಮಾಡಿದ್ರೆ ನಮ್ಗೆ ತಿನ್ನೋಕ್ಕಾಗೋದು.
ಅಲ್ಲ ಅಣ್ಣ, ಅದು ಓಕೆ. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ದುಡ್ಡು ತಿನ್ಬೇಕು ಅಂತ. ಅದು ಡೈರೆಕ್ಟ್ ಆಗಿ ಹೇಳ್ಬೋದು ದುಡ್ಡು ತಿನ್ನು ಅಂತ. ಬಟ್ ಕೆಸರು ಯಾಕೆ ಅನ್ಬೇಕು?
ದುಡ್ಡು ಡೈರೆಕ್ಟಾಗಿ ಕೆಸರು ಯಾಕಂದ್ರೆ ಹೇಳ್ತಾರೆ ಅಂದ್ರೆ, ಕೆಸರು ಕೆಲವರು ಗಲೀಜು ಅದು ಇದು ಮುಟ್ಟಲ್ಲ ಅಂತಾರಲ್ಲ ಸರ್, ಅದಕ್ಕೆ ಆ ಮಾತಿಗೆ ಅದು ಹೇಳ್ತಾರೆ, ಗಾದೆ ಉಪಯೋಗಿಸ್ಕೊಂಡು.
ಅದು ಕೆಸರು ಯಾಕೆ ಬೇಕು? ಓಹೋ, ಹೌದಾ?
ಹಾ,
ಸೊ ಅದ್ರ ಅರ್ಥ ಅದೇ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ.
ಬಾಯಿ ಮೊಸರು ಅಂತ.
ಹೌದಾ? ನಿಮ್ಗೆ ಯಾರಾದ್ರೂ ಹೇಳಿದ್ರ ಈ ಮಾತು?
ಹೌದು ಸರ್. ಅವ್ರು ಹೇಳ್ತಾರೆ ಸರ್, ಗಾದೆ ಟೈಮಲ್ಲಿ ಎಲ್ಲ ಹೇಳ್ತಾರೆ. ಎಲ್ಲರೂ ಯಾರು ಹೇಳಲ್ಲ ಅಂತ ಏನಿಲ್ಲ, ಎಲ್ಲರೂ ಹೇಳ್ತಾರೆ ಸರ್.
ಹೇಳ್ತಾರ?
ಹೌದು ಸರ್.
ಸೊ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂದ್ರೆ ಕಷ್ಟಪಟ್ಟು ದುಡಿದ್ರೆ ದುಡ್ಡು
ಬಾಯಿ ಮೊಸರು ಅಂತ ಹೇಳ್ತಾರೆ, ಊಟ ಊಟ ಬದುಕ್ಬೋದು ಅಂತ ಹೇಳ್ತಾರೆ.
ಹಂಗೆ.
ಹೌದು ಸರ್.
ನಿಮ್ಗೆ ಯಾರು ಹೇಳಿಲ್ಲ ಈ ಮಾತು? ಹೇಳ್ತಿದ್ರ ಯಾರು?
ಹೇಳ್ತಾರೆ ಸರ್, ಹೇಳ್ತಾರೆ ಹೇಳ್ತಾರೆ, ಹೇಳ್ದಿರ ಏನಿಲ್ಲ, ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಸರ್.
ಹೇಳಿದ್ರು. ಅಣ್ಣ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಇದರ ಅರ್ಥ ಏನು? ಆ ಗಾದೆ ಅರ್ಥ ಏನು?
ನಾವು ಇವಾಗ ಒಂದು ದುಡಿಮೆ ಮಾಡ್ತೀವಿ.
ಹಾ
ಅಲ್ಲಿ ದುಡಿಮೆ ಮಾಡಿದ್ರೆ ತಾನೇ ಅಲ್ಲಿ ಫಲ ಬರೋದು.
ಹಾ,
ಏನೇ ಒಂದು ವ್ಯವಸಾಯ ಮಾಡಿದ್ರೆ ತಾನೇ ಒಂದು ಅಲ್ಲಿ ನಾವು ತಿನ್ನೋಕ್ಕೆ ಏನೇನ ಫಲ ಬರೋದು.
ಬಲ ಬರ. ಹಾ,
ಏನೇ ಮಾಡಿದ್ರು ನಾವು ಅಲ್ಲಿ ಮುಂದೆ ಬರ್ಬೇಕಂತಂದರೆ ನಾವು ಕೆಲಸ ಮಾಡಿದ್ರೆ ಮಾತ್ರ.
ಓ, ಏನಾಗಲ್ಲ.
ಸುಮ್ಮನೆ ಕುಂತ್ಕೊಂಡ್ರೆ ಏನೂ ಆಗಲ್ಲ. ಸುಮ್ಮನೆ ಕುಂತಿರ್ತೇವೆ ಬಂದ್ಬಿಡ್ತದೆ ಏನಾನ.
ಕೈ ಕಟ್ಟಿಕೊಳ್ತಾರೆ ಸಾಗೋದು ಕೆಲಸ ಮುಂದೆ. ಅಣ್ಣವ್ರು ಹಾಡು ಹೇಳಿದ್ರಲ್ಲ ಹಂಗೆ ಅಲ್ವಾ?
ಅದಕ್ಕೆ ಏನೇ ಇವಾಗ ನಾವು ವ್ಯವಸಾಯ ಮಾಡಿದ್ರೆ ಒಂದು ರಾಗಿ ಕಾಳು ಹಾಕಿದ್ರೆ ತಾನೇ ಅದು ಭತ್ತ ರಾಗಿ ತೆನೆ ಬರೋದು.
ಹಾ, ಹೌದು.
ತೆನೆಯಿಂದ ನಾವು ರಾಗಿ ಆಗಿ ಮುದ್ದೆ ತಿನ್ನೋದು ಎಲ್ಲ ಅಷ್ಟೇ. ಏನೇ ಕೆಲಸ ಪಟ್ಟು ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ಬಾಯಿ ಮೊಸರು.
ಅದಕ್ಕೆ ಕೈ ಕೆಸರಾದ್ರೆ ಬಾಯಿ ಮೊಸರಾ?
ಅದು ಹಿರೀಕರು ಹೇಳಿರೋದು ಗಾದೆ, ನಾವು ಮಾಡಿರೋ.
ಅದಂಗೆ ಕೈಯೊಳಗೆ ಅಲ್ಲ, ಕೈ ಕೆಸರಾಗ್ಬಿಟ್ರೆ ಬಾಯಿ ಮೊಸರು ಅಂದ್ರೆ ದುಡಿಬೇಕು ಅವಾಗ ಅವಲ್ಲ, ಅದು ಡೈರೆಕ್ಟ್ ಆಗಿ ಹೇಳ್ಬೋದು.
ಹ್ಞೂ, ಅದು ಯಾಕೆ ಕುಂತ್ಕೊಂಡಲ್ಲ, ಕುಂತ್ಕೊಂಡ್ರೆ ಬರಲ್ವಲ್ಲ.
ಹಾ ಹಾ ಹಾ, ಹಂಗೆ.
ಇವಾಗ ಕೆಸರಲ್ಲಿ ಕೆಲಸ ಮಾಡ್ದೆ ತಾನೇ ಅದು ಕೈ
ಹಾ ಹಾ,
ಇವಾಗ ಕೆಲವರು ಗಲೀಜ್ ಅಂತ ಮುಟ್ಟೋದಿಲ್ಲ,
ಕೆಸರಾದರೆ ಬಾಯಿ ಮೊಸರು ಅಂತ ಬರೋದು. ಮುಟ್ಟೋದೇ ಇಲ್ಲ, ಸುಮ್ಮನೆ
ಅದಕ್ಕೆ
ಗಲೀಜಲ್ಲಿ ಎಲ್ಲ ಕೆಲಸ ಮಾಡಿದ್ರೆ ನಮ್ಗೆ ಊಟ ಸಿಕ್ಕೋದು.
ಕುಂತಿರ್ತಾರೆ.
ಸರ್ ಒಂದು ಗಾದೆ ಇದೆ ನೋಡಿ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಅದ್ ಹೆಂಗೆ, ಏನದು ಅರ್ಥ ಏನು?
ಹೇಳಿ. ಖಂಡಿತ ಸರ್, ಹೌದು ಸರ್. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂದ್ರೆ ಕಷ್ಟಪಟ್ಟು ದುಡಿ ನಿಮ್ಮದೇ ಗುಣ್ಣು ಅಂತ ಸರ್, ಅಷ್ಟೇ, ಇನ್ನೇನಿಲ್ಲ.
ಹಾ, ಹೌದಾ? ಬಟ್ ಕೈ ಕೆಸರಾದ್ರೆ ಬಾಯಿ ಮೊಸರು ಹೆಂಗಾಗತ್ತೆ? ಕೆಸರಿಗೂ ಮೊಸರಿಗೂ ವ್ಯತ್ಯಾಸ ಇದೆ, ಹೌದಲ್ವಾ?
ಸೊ ಹೆಂಗೆ ಇದು ಹಳೆಬ್ರು ಹೇಳಿದಾರೆ, ಒಪ್ಕೊಳ್ತೀನಿ, ಬಟ್ ಅದ್ರ ಅರ್ಥ ಈಗ ಕೆಲವ್ರಿಗೆ ಗೊತ್ತಿಲ್ಲ ಅಲ್ವಾ?
ಖಂಡಿತ ಇದೆ ಇದೆ. ಹೌದು ಹೌದು, ಹಾಂ ಹೌದು ಹೌದು ಸರ್.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರೋ ನೀವು?
ಅದು ಗಾದೆ ಸರ್, ಅದು ಕೈ ಕೆಸರಾದ್ರೆ ಬಾಯಿ ಮೊಸರು, ಉಂಡ ಮಾಡಿದ ಉಂಡ ಮಾರಾಯ, ಇವೆಲ್ಲ ಮಾಡಿದ ಉಂಡ ಮಾರಾಯ ಅಂತ ಅವೆಲ್ಲ ಗಾದೆಗಳು ಇರ್ತವೆ.
ಗಾದೆ ಮಾಡಿ.
ಅದು ಸುಮ್ಮನೆ ಹೇಳಿಲ್ಲ, ಬಟ್ ಅದಕ್ಕೆ ಅರ್ಥ ಹುಡ್ಕೊಂಡು ಹೋದ್ರೆ ತುಂಬಾನೇ ಇರುತ್ತೆ ಬಿಡಿ.
ಓಕೆ ಓಕೆ, ಹಾ ಕರೆಕ್ಟು, ಹೌದು,
ಕೈ ಕೆಸರಾದ್ರೆ ಹೆಂಗಪ್ಪ ಬಾಯಿ ಮೊಸರಾಗುತ್ತೆ, ಕೈ ಕೆಸರಾಗಿರುತ್ತೆ ಬಾಯಿ ಹೆಂಗಪ್ಪ ಮೊಸರಾಗುತ್ತೆ? ಬೇರೆ ಯಾರೋ ಮೊಸರು ತಿನ್ಸ್ಬೇಕಂದ್ರೆ ಬೇರೆ ಯಾರೋ ಉಣಿಸ್ಬೇಕು ಅಲ್ಲಲ್ವರ?
ಹಂಗೆ.
ಅದು ಅರ್ಥಗಳೇ ತುಂಬಾ ಇರ್ತವೆ. ಅದು ಹಿರಿಯರು ಮಾಡಿರೋದು, ನಾ ಮಾಡಿರೋದಲ್ಲ.
ಓಹೋ, ಸರಿ ಸರಿ, ಮಾಡಿರೋದಲ್ಲ.
ಸೊ ಅದನ್ನ ಫಾಲೋ ಮಾಡ್ಬೇಕಷ್ಟೇ, ಅದ್ರಲ್ಲಿ ತುಂಬಾ ಅರ್ಥಗಳಿರ್ತವೆ.
ಸೊ ಅದರ ಅರ್ಥ ಏನಂತೀರಾ? ಕಷ್ಟಪಟ್ಟು ದುಡಿಬೇಕು ಅಂತೀರಾ?
ಖಂಡಿತ ಸರ್, ಹೌದು ಹೌದು ಸರ್, ಹೌದು ಹೌದು.
ದುಡಿದ್ರೆ ನಮಗೆ ದುಡ್ಡು, ಅವಾಗಲೇ ಮೊಸರು ಏನ್ ಬೇಕಾದ್ರೆ ತಗೋಬೋದು ದುಡ್ಡಲ್ಲಿ.
ಮೊಸರು ಆಗೋದು ಖಂಡಿತ ಹೌದು.
ಸೊ ಆ ಅರ್ಥ.
ಆಳಾಗಿ ದುಡಿ ಅರಸನಾಗಿ ಬಳುಕು ಸರ್.
ನಿಮ್ಗೆ ಯಾರಾದ್ರೂ ಹೇಳಿದ್ರ ಈ ಮಾತು?
ನಮ್ಮ ತಂದೆಯವ್ರು ಹೇಳ್ತಾ ಇರ್ತಾರೆ.
ಹೇಳ್ತಾ ಇದ್ರಾ?
ಖಂಡಿತ ಸರ್, ನಮ್ಮ ತಂದೆಯವ್ರು ನಮ್ಗೆ ಹೀರೋ.
ಹೇಳ್ತಾ ಇದ್ರು. ಹೀರೋ. ಓ ಸೂಪರ್ ಸೂಪರ್, ಒಳ್ಳೆ ಮಾತಿದು.
ಖಂಡಿತ ಸರ್, ಹೌದು
ತಂದೆಯವರೇ ಹೀರೋ ನಿಜವಾಗ್ಲು.
ಹೌದು ಖಂಡಿತ.
ಆಯ್ತು, ಈಗ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ.
ಕರ್ನಾಟಕದಲ್ಲಿ ಹೇಳಿ ಸರ್.
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ವಾ, ಇದ್ರ ಅರ್ಥ ಏನು?
ಹಾಂ ಸರ್, ನಾವು ದುಡಿದ್ರೆ ತಾನೆ ಸರ್ ಅನ್ನ.
ಹಾ
ನಾವು ಕೈ ಕೆಸರಾದ ಅಂತಂದರೆ ನಾವು ಕೆಲಸ ಮಾಡಿದ್ರೆ ನಮ್ಗೆ ಅನ್ನ ಹೊಟ್ಟೆಗೆ, ಇಲ್ಲಾಂದ್ರೆ ಇಲ್ಲ.
ಹಾ ಹಾ, ಇಲ್ಲ.
ಹಾಂ, ಕಷ್ಟಪಟ್ಟರೆ ಸರ್ ನಮಗೆ ಊಟ,
ಸೊ ಅದಕ್ಕೆ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತೀರಾ?
ಬಾಯಿ ಮೊಸರು ಅಂತೀವಿ. ಈಗ ನಮ್ಮ ಕೈ ನಾವು ಕೆಲಸ ಮಾಡಿದ್ರೆ ಓಡಾಡ್ಕೊಂಡಿದ್ರೆ ನಮ್ಗೆ ಹೊಟ್ಟೆ ತುಂಬಲ್ಲ.
ಹಾ
ಕಷ್ಟಪಟ್ಟು ನಾವು ಕೆಲಸ ಮಾಡಿದ್ರೆ ಅದು ಹೊಟ್ಟೆ ತುಂಬುತ್ತೆ ನಮಗೆ, ಕಷ್ಟಪಟ್ಟಲ್ವ ಸರ್?
ಹಾ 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 ಓಕೆ, ನಿಮ್ಗೊಂದು ಪ್ರಶ್ನೆ.
ಹಾಂ,
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ವಾ, ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು? ಏನದ ಅರ್ಥ?
ಹೌದು, ಕೆಲಸ ಮಾಡಬೇಕು.
ಏನು ಅದ್ರ ಅರ್ಥ?
ಕೆಲಸ ಮಾಡಿದ್ರೆ ದುಡಿಮೆ. ಯಾಕೆಂದರೆ ಅನ್ನ ತಿನ್ನೋಕ್ಕೆ ನಮಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಇರ್ತದೆ.
ಹಾ,
ಸುಮ್ಮನೆ ಹೌದೌದು ಆಗುತ್ತೆ.
ಕೈ ಕೆಸರಾದ್ರೆ ಬಾಯಿ ಮೊಸರು ಆಗ್ಬಿಡುತ್ತಾ? ಅದ್ ಹೆಂಗೆ?
ಕಷ್ಟಪಟ್ಟು ದುಡಿದ್ರಲ್ವರ, ಹಾಂ, ಮೊಸರಾಗತ್ತೆ.
ಓ, ಅದ ಅರ್ಥ ಹಂಗ, ದುಡಿಬೇಕು ಅಂತ ಅರ್ಥ.
ಹೌದು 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 ಹೌದು. ಹ್ಞೂ,
ನಿಮ್ಗೆ ಯಾರಾದ್ರೂ ಈ ಮಾತು ಹೇಳಿದ್ರಾ?
ಇಲ್ಲ, ನಮಗೆ ಗೊತ್ತಿದೆ. ಯಾಕೆಂದರೆ ಚಿಕ್ಕದ್ರಿಂದ ನನಗೂ ಆಗಲೇ 67 ಆಯಿತು.
ಹಾ ಹಾ ಹಾ, ಎಲ್ಲ ತಿಳ್ಕೊಂಡಿದ್ದೀರಾ.
ಆದ್ದರಿಂದ ಯಾಕೆಂದರೆ ತಿಳ್ಕೊಂಡಿದ್ದೆ, ಗೊತ್ತು ಗೊತ್ತು ಗೊತ್ತು.
ಸೊ ಈ ಮಾತುಗಳು ಗೊತ್ತಿ, ಗಾದೆ ಅರ್ಥ ಅಂದ್ರೆ ಕಷ್ಟಪಟ್ಟು ದುಡಿಬೇಕು ಅಂತೀರಾ?
ಕಷ್ಟಪಟ್ಟು ದುಡಿದ್ರೇನೆ ಕೂತ್ಕೊಂಡು ತಿಂತಾರೆ. ಇನ್ನು ಪೀಳಿಗೆಗಳು ನೋಡ್ತೀವಿ, ಆಚೆ ಎದ್ದು ಹೋಗೋದಿಲ್ಲ, ದುಡಿಯಲ್ಲ.
ಹಾ ಹಾ, ಓಕೆ.
ಅದೇನು ಮಾಡ್ತಾರೆ ಅದು, ಅದಕ್ಕೆ ನಮಗೆ ಅರ್ಥ ಆಗಲ್ಲ. ಇನ್ನು ಇಲ್ಲ ಇನ್ನೊಂದು ಮಾಡ್ತಾರೋ ಮಣ್ಣು ನಿಜ ನಿಜ ನಿಜ, ಖಂಡಿತ ಖಂಡಿತ.
ಸೊ ಅದಕ್ಕೆ ಕೈ ಕೆಸರಾದ್ರೆ ಬಾಯಿ ಮೊಸರು ಅರ್ಥ ಅದೇ ಅದು.
ಹಾಂ ಹೇಳಿ.
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು
ಏನದು ಹಂಗಂದ್ರೆ ಅರ್ಥ ಏನು?
ಸರ್, ಏನು ಗೊತ್ತಾ ಸರ್, ಇದು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂದರೆ ನಾವು ಕಾಯಕವೇ ಕೈಲಾಸ ಅಂತ ಹೇಳ್ತೀವಿ.
ಹಾ, ಸೂಪರ್.
ಕೆಲಸ ಮಾಡಿದ್ರೆ ಮಾತ್ರ ನಮ್ಗೆ ದುಡ್ಡು ಅಲ್ವಾ ಸರ್?
ಹಾ, ಹೌದು ಹೌದು ಹೌದು, ಸಿಗಲ್ಲ.
ಕೆಲಸ ಮಾಡಿದ್ರೆ ಮಾತ್ರ ನಮ್ಗೆ ದುಡ್ಡು, ಇಲ್ಲ ಅಂದರೆ ದುಡ್ಡು ಸಿಕ್ಕಲ್ಲ.
ಸೊ ಅದಕ್ಕೆ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತನಾ?
ಹೌದು, ಕೈ ಕೆಸರಾದ್ರೆ ಬಾಯಿ.
ಅದ ಹೆಂಗೆ ಕೈ ಕೆಸರು ಮಾಡ್ಬಿಟ್ರೆ ಮೊಸರು ಹೆಂಗಾಗ್ಬಿಡುತ್ತೆ ಅದು? ಅದ ಅರ್ಥ ಅಂದ್ರೆ ದುಡಿಬೇಕು ಅಂತಾನೆ.
ಸರ್ ನಾನು ಹೇಳ್ತೀನಿ ಕೇಳಿ, ಇವಾಗ ನೀವೇನಾದ್ರು ಕೆಲಸ ಮಾಡಿದ್ರಲ್ವ ನಿಮ್ಗೆ ದುಡ್ಡು ಕೊಡೋದು, ಅದ್ರಲ್ಲಿ ತಗೊಂಡೋಗಿ ಅಕ್ಕಿ ತಗೊಂಡೋಗಿ ಬೇಯಿಸ್ಕೊಂಡು ಊಟ ಮಾಡ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ತೀವಿ.
ಹಾ, ಹೌದು, ಕರೆಕ್ಟ್ ಕರೆಕ್ಟ್, ಹೌದು,
ಅದನ್ನೇ ಏನು ಗೊತ್ತಾ ದೊಡ್ಡವ್ರು ಹೇಳಿರೋದು, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಹೇಳಿರೋದು.
ಬಾಯಿ ಮೊಸರು ದೊಡ್ಡವ್ರು ಹೇಳಿರೋದು ಅಂದ್ರೆ ದುಡ್ದು ತಿನ್ನು ಅಂತ ಅರ್ಥ.
ಹೌದು ಹೌದೌದು,
ಅದನ್ನ ಡೈರೆಕ್ಟ್ ಆಗಿ ಹೇಳ್ಬೋದಲ್ವ, ದುಡ್ಡು ತಿನ್ನು ಯಾಕೆ ಅಂತ.
ದುಡ್ಡು ಅದೇ ಹೇಳ್ತಲ್ವ, ದುಡ್ಡು ತಿನ್ಬೇಕು ಅಂತ ಹೇಳ್ಬೇಕು. ಇವಾಗ ಏನ್ ಗೊತ್ತಾ, ಕೆಲವರೆಲ್ಲ ಅವರೇ ಆಯ್ಕೊಂದಿನ ನನ್ನ ಮಕ್ಕಳೆಲ್ಲ ಓಡಾಡ್ಕೊಂಡು ಇರ್ತಾರೆ.
ಓಕೆ, ಹಾ ಹಾ ಹಾ, ಓಹೋ ಹೋ ಹೋ, ಹಾ ಹಾ,
ಆ ಥರ ಅಲ್ಲ, ಕಷ್ಟ ಪಡ್ಬೇಕು. ಬೆಳಗ್ಗಿಂದ ಸಾಯಂಕಾಲವರೆಗೂ ನೀನು ದುಡಿ, ಒಂದು 90 ಎಣ್ಣೆ ಹೊಡಿ, ಹೊಟ್ಟೆ ತುಂಬ ಒಂದು ಮನೆಗೆ 1 ಕೆಜಿ ಅಕ್ಕಿ ತಗೊಂಡೋಗು, ಇದು ಮಾಡು, ಆಟೋಮೆಟಿಕ್ ಆಗಿ ಕೈಗೆ ಕೆಸರಾದ್ರೆ ಬಾಯಿ ಮೊಸರು ಅಷ್ಟೇ.
ತಗೊಂಡೋಗು. ಬಾಯಿ ಮೊಸರು ಹಂಗೆ ಅರ್ಥ ಅದ್ರದ್ದು.
ಹೌದು ಹೌದು ಸರ್.
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂದ್ರೆ ಗೊತ್ತಾ? ಗಾದೆ ಕೇಳಿದೀರಾ?
ಹಾಂ, ಗೊತ್ತು ಸರ್.
ಏನದ್ರ ಅರ್ಥ ಏನು?
ಕೆಲಸ ಮಾಡಿದ್ರೆ ದುಡ್ಡು ನಮಗೆ.
ಹೌದಾ?
ಇನ್ನೆಲ್ಲಿ ಕೊಡ್ತಾರೆ ಸರ್?
ಅದಂಗೆ ಕೈ ಕೆಸರಾದ್ರೆ ಬಾಯಿ ಮೊಸರು ಆಗ್ಬಿಡುತ್ತೆ, ಮತ್ತೆ ಅದ್ ಅರ್ಥ ಯಾಕೆ ಹಂಗ್ ಬಂತದು? ಕೈ ಕೆಸರು ಬಾಯಿ ಮೊಸರು, ನೀವು ದುಡ್ಡು ತಿನ್ನು ಅನ್ಬೋದಲ್ಲ ಡೈರೆಕ್ಟ್ ಆಗಿ.
ಹೌದು, ಈಗ ಕೆಲಸ ಮಾಡಿದ್ರೆ ಕೈ ಕೆಸರಾಗುತ್ತೆ.
ಹಾ, ಓಕೆ,
ಆ ಕೆಲಸ ಮಾಡಿದಾಗಲೇ ದುಡ್ಡು ಬರುತ್ತೆ ತಾನೇ ನಮಗೆ.
ಹೌದು ಕರೆಕ್ಟು.
ಆವಾಗಲೇ ನಮಗೆ ಊಟ, ತಿಂಡಿ, ಬಟ್ಟೆ ಎಲ್ಲ ಸಿಗೋದು ಬ್ರೋ.
ಹಾ, ಸೊ ಅದಕ್ಕೆ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರ.
ಬಾಯಿ ಮೊಸರು ಅಂತಾರೆ.
ನಿಮ್ಗೆ ಯಾರನ್ನ ಹೇಳಿದ್ರ ಈ ಮಾತು?
ಹೌದು, ಅವಾಗೆ ಹೌದು, ನಮ್ಮ ಸ್ಕೂಲಲ್ಲೇ ಹೇಳ್ಕೊಟ್ಟವ್ರೆ.
ಕೇಳಿಸ್ಕೊಂಡಿದ್ದೀರಾ? ಓ ಪರವಾಗಿಲ್ಲ, ಹಳೆ ಕಾಲದಿಂದನೂ ಬಂದ್ಬಿಟ್ಟೈತಿ ಹಂಗಾರೆ. ನೀವು ಹಳೆ ಕಾಲದವ್ರು ಆದ್ರೂ ಹೊಸಬ್ರು ಆದ್ರೂ ಆ ಗಾದೆ ಇನ್ನೂ ಗೊತ್ತಿದೆ ಕೆಲವ್ರಿಗೆ, ಕೆಲವ್ರಿಗೆ ಗೊತ್ತಿಲ್ಲ.
ಹಾಂ. ಹ್ಞೂ, ಇನ್ನೂ ಗೊತ್ತಿದೆ.
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಸೊ ಇದ್ರ ಗಾದೆ ಅರ್ಥ ಏನು ಕರೆಕ್ಟಾಗಿ?
ಕಷ್ಟಪಟ್ಟರೆ ಅಲ್ವಣ್ಣ ನಾವು ತಿನ್ನೋಕ್ಕಾಗೋದು.
ಹೌದು, ನಿಮ್ದೇನ್ ಕೈ ಕೆಸರಾಗಲ್ವಲ್ಲ ಇಲ್ಲ ಅಂಗಡಿಯಲ್ಲಿ?
ಕೈ ಕೆಸರಾಗ್ಲಿಲ್ಲ ಅಂದ್ರೆ ಕಷ್ಟಪಟ್ಟು ಇದನ್ನು ಮಾಡಲೇಬೇಕಲ್ವ?
ಹೌದಾ?
ಮಾಡದೆ ಯಾವುದು ಹಂಗೆ ಬರಲ್ವಲ್ಲ.
ಹಂಗೆ ಬರಲ್ಲ, ಕರೆಕ್ಟು.
ಮತ್ತು ನಾವು ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿ ಅಲ್ಲಿ ಇಲ್ಲಿ ಐಟಮ್ಸ್ ತಂದು ಹಾಕೊಂಡು ವ್ಯಾಪಾರ ಮಾಡಿದ್ರೆ ನಾವು ಕಷ್ಟಪಟ್ಟರೆ ಅದು ತಿನ್ನೋಕ್ಕಾಗೋದು.
ಹಾ, ತಿನ್ನಕ್ಕಾಗೋದು
ಸುಮ್ಮನೆ ಮನೆ ಕುತ್ಕೊಂಡು ತಿಂತೀನಿ ಅಂದರೆ ಹೆಂಗೆ ಕುತ್ಕೊಂಡು ತಿನ್ನೋಕ್ಕಾಗುತ್ತೆ?
ಆಗಲ್ಲ.
ಹೆಂಗೆ ಸಂಪಾದನೆ ಮಾಡೋದು ಬರುತ್ತೆ ಹೇಳಿ? ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ತಾನೇ ಬರೋದು.
ಹೌದು, ಹಾ ಕರೆಕ್ಟ್ ಕರೆಕ್ಟ್ ಅಕ್ಕ.
ಸುಮ್ಮ ಸುಮ್ಮನೆ ಹೆಂಗಣ್ಣ ಬರುತ್ತೆ ನಮ್ಮ ಹತ್ರ? ಅದು ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾರೋ ಶ್ರೀಮಂತರಾದರೆ ಬರುತ್ತೆ, ನಮ್ಮಂಥವರೆಲ್ಲ ಕೂಲಿ ಮಾಡ್ಕೊಂಡೇ ತಿನ್ನಲೇಬೇಕಲ್ಲ.
ಹಾ, ತಿನ್ಬೇಕು.
ಮತ್ತೆ ಅದೇ ಅರ್ಥ ಅಣ್ಣ.
ಸೊ ಅದ್ರ ಅರ್ಥ ಅದೇನಾ? ಕೈ ಕೆಸರಾದ್ರೆ ಬಾಯಿ ಮೊಸರು ಅಂದ್ರೆ ಕಷ್ಟಪಟ್ಟು ದುಡಿದು ತಿನ್ನು ಅಂತ.
ಬಾಯಿ ಮೊಸರು, ಹೌದು, ದುಡ್ಡು ತಿನ್ನಬೇಕು.
ನಿಮ್ಗೆ
ಸೋಮಾರಿಗಳಾದ್ರೆ ಏನು ಪ್ರಯೋಜನ ಇರುತ್ತೆ ಮತ್ತೆ?
ನಿಮ್ಗೆ ಯಾರಾದ್ರೂ ಹೇಳಿದ್ರ ಈ ಮಾತು?
ಹೌದು, ಹಳೆ ಕಾಲದೆಲ್ಲ ಗಾದೆ ಇದ್ದೇ ಇದೆಯಲ್ಲ, ಯಾವುದು ಸುಳ್ಳಾಗೇ ಇಲ್ವಲ್ಲ ಅದು.
ಹಾ, ಹೌದಾ?
ಮತ್ತೆ
ಸೂಪರ್. ಸೊ ಹಂಗಾರೆ ಅದು ನಿಜ ಆಗಿದೆ ಆ ಅರ್ಥದ ಅಲ್ವಾ?
ನಿಜ ಆಗಿದೆ, ಆಗಿದೆ, ಯಾವುದು ಸುಳ್ಳಾಗಕ್ಕೆ ಸಾಧ್ಯನೇ ಇಲ್ಲ.
Thank you ಅಕ್ಕ. ಸಾಧ್ಯನೇ ಇಲ್ಲ. ಸರಿ, ಓಕೆ. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಇದರ ಅರ್ಥ ಏನು?
ಗಾದೆ ಮಾತು
ಅದೇ ಗಾದೆ ಮಾತು ಏನದು ಹಂಗಂದ್ರೆ ಏನು ಅರ್ಥ ಹೇಳಿ, ನಮ್ ಬಿಡಿಸಿ ಹೇಳಿ.
ಅಂದ್ರೆ ಏನು? ಕೈ ಕೆಸರಾದ್ರೆ ಬಾಯಿ ಮೊಸರು, ಕಷ್ಟಪಟ್ರೆ ಸುಖ ಸಿಗುತ್ತೆ ಅಂತ.
ಹಾ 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 ಕಷ್ಟಪಟ್ರೆ ಸುಖ ಸಿಗುತ್ತೆ ಅಂತನಾ?
ತಿನ್ನೇನು? ಹೌದು,
ಅದಂಗೆ ಕೈಯೊಳಗೆ ಕೆಸರು ಹಾಕ್ಬಿಟ್ರೆ ಬಾಯಿ ಮೊಸರು ಹೆಂಗಾಗ್ಬಿಡುತ್ತೆ? ಅದು ಕೆಸರು ಹಾಕಿದ್ರೆ ಕೆಸರು, ಓ ಹಂಗ ಅರ್ಥ ಅದು.
ಕಷ್ಟಪಡ್ಬೇಕು ಕೈಲಿ ಅಂತ.
ನಾ ಎಲ್ಲೋ ಕೈ ಕೆಸರು ಅಂದ್ರೆ ನೆಕ್ಬಿಟ್ರೆ ಅದು ಮೊಸರಾಗ್ಬಿಡುತ್ತೆ ಅನ್ಕೊಂಡೆ, ಇಲ್ವಾ?
ಹೌದು. ಹೌದಾ?
ನಿಮ್ಗೆ ಯಾರಾದ್ರೂ ಹೇಳಿದ್ರ ಮಾತು?
ಇಲ್ಲ.
ಯಾಕೆ ಮತ್ತೆ ನಿಮ್ಗೆ ಹೆಂಗ್ ಗೊತ್ತಿದ್ರ ಅರ್ಥ?
ಏನ್ ಹೇಳ್ಬೇಕು? ಏನಂತ?
ಕಷ್ಟಪಟ್ಟು ದುಡಿಬೇಕು ಅಂತ ಅದನ್ನ ಡೈರೆಕ್ಟ್ ಆಗಿ ಹೇಳ್ಬೋದಲ್ವಾ?
ಹೌದು, ಕಷ್ಟಪಟ್ಟು ದುಡಿಬೇಕು. ಅದು ಗಾದೆ ಮಾತು ನಿಮಗೆ ನಿಮ್ಮಂತರ ಯಂಗ್ಸ್ಟರ್ಸ್ ಎಲ್ಲ ತಿಳ್ಕೊಳ್ಳಿ ಅಂತ.
ದುಡ್ದು ತಿನ್ಬೇಕು. ಓ ಹಂಗ, ಕೈ ಕೆಸರದ ಬಾಯಿ ಮೊಸರು ಅಂತ.
ಹೌದು ಹೌದು,
ಅಲ್ಲ, ಯಂಗ್ಸ್ಟರ್ ಪಾಪೆ ಕೈ ಕೆಸರದ ಬಾಯಿ ಮೊಸರು ನಮ್ಮ ಅಮ್ಮ ಹೇಳೋರು ಅಂದ್ಬಿಟ್ಟು ಕೈಯೊಳಗೆ ಕೆಸರು ಹಾಕ್ಬಿಟ್ಟು ಮೊಸರಾಗ್ಬಿಡುತ್ತಂತ ಹೆಂಗಾಗತ್ತೆ ಯಂಗ್ಸ್ಟರ್ಗೆ?
ಕೈಯೊಳಗೆ ಕೆಸರಾಕಿ ಮೊಸರು ಮಾಡ್ಕೊಳ್ಳಿ ಅಂತೆಲ್ಲ ಹೇಳ್ತಾ ಇರೋದು.
ಹಾ
ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ಜೀವನ ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು.
ಹಾ ಹಂಗೆ ಅರ್ಥ ಅದು.
ಹೌದು ಹೌದು.
ಸೂಪರ್. ನಿಮ್ಗೆ ಯಾರು ಹೇಳಿಲ್ಲ ಆದ್ರೆ ನಿಮ್ಗೆ ಗೊತ್ತಿದೆ.
ನಮ್ಗೆ ಯಾಕೆ ಹೇಳ್ತಾರೆ? ಹೌದು
ಅಂದ್ರೆ ನೀವು ಮೊದಲೇ ದುಡಿತಾ ಇದ್ರಾ
ಹೌದು. ನಾನು ಸ್ಕೂಲಲ್ಲಿ ಒಂದು 20 ವರ್ಷ ಕೆಲಸ ಮಾಡಿದ್ದೀನಿ ಟೀಚರಾಗಿ.
ಟೀಚರ್ ಆಗಿ? ಹಬ್ಬ ನೋಡಿದ್ರ ಟೀಚರ್ ಇಲ್ಲೇ ಅವರು, ಅದಕ್ಕೆ ಮತ್ತೆ ಅಲ್ವಾ?
ಹೌದು ಹೌದು.
ಸೂಪರ್ ಬಿಡಿ ಟೀಚರ್. ಓಕೆ ಸರ್, ನಿಮ್ಗೊಂದು ಗಾದೆ ಕೇಳ್ತೀನಿ ರೀ.
ಹಾಂ ಸರ್, ಹೇಳಿ ಸರ್.
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಇದ್ರ ಅರ್ಥ ಏನು?
ಹೌದು, ಕಷ್ಟಪಟ್ಟು ದುಡಿದ್ರೆ ಬಾಯಿ ಸುಖ ಸಿಗುತ್ತು ಅಂತ.
ಅದಂಗೆ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಅದು ಅರ್ಥ ಬೇರೆ ಇದೆಯಲ್ಲ, ಬಟ್ ಇದು ಹೆಂಗೆ ಅದು ಅದಕ್ಕೆ ಹೆಂಗ್ ಸೇರುತ್ತಿದು? ಕೆಲಸ ಮಾಡು ಅಂತ ಡೈರೆಕ್ಟ್ ಆಗಿ ಹೇಳ್ಬೋದಲ್ವಾ?
ಹಾಂ,
ಇದು ಹಳೆ ಕಾಲದ ಮಾತಾ ಹಂಗಾರೆ?
ಹಳೆ ಕಾಲದ ಗಾದೆ ಅಂದ್ರೆ ಹಳೇದೇ.
ಹಾ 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 ಸೊ ಅದ್ರ ಅರ್ಥ ಏನದ?
ಕಷ್ಟಪಟ್ಟು ದುಡಿದ್ರೆ ಸುಖವಾಗಿ ತಿನ್ಬೋದು ಅಂತ, ಬಾಯಿ ಮೊಸರಾಗುತ್ತಂತ.
ಬಾಯಿ ಮೊಸರು ಆಗುತ್ತೆ ಅಂತ.
ಹ್ಮ್.
ಓಹೋ, ಓಕೆ ಓಕೆ. ಸೊ ಅಂದ್ರೆ ಈಗಿನ ಪೀಳಿಗೆಗಳಿಗೆ ಹೇಳೋ ಅಂಥದ್ದು ಇದು ಅಲ್ವಾ, ಕೈ ಕೆಸರ. ಬಟ್ ಇವ್ರಿಗೆ ಅರ್ಥ ಆಗಲ್ಲ ಬಿಡಿ ಈಗಿನವ್ರಿಗೆ ಅಲ್ವಾ.
ಹೌದು. ಹ್ಮ್, ಹೌದು.
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂದ್ರೆ ಕೈ ಕೆಸರಾಗ್ಬಿಟ್ರೆ ಬಾಯಿ ಮೊಸರಾಗುತ್ತೆ ಅನ್ಕೊಂಡ್ಬಿಡ್ತಾರೆ.
ಹೌದು ಹೌದು ಹೌದು.
ಸೊ ಅದನ್ನ ಬಿಡಿಸಿ ಹೇಳ್ಬೇಕು ಅವ್ರಿಗೆ, ಕಷ್ಟಪಟ್ಟು ದುಡಿದ್ರೆ ದುಡ್ಡು ಸಿಗುತ್ತೆ ಅಂತ ಅರ್ಥ ಅಲ್ವಾ.
ಹೌದು ಸರ್. ಹೌದು, ನಿಜ.
ನಿಮ್ಗೆ ಯಾರಾದ್ರೂ ಹೇಳಿದ್ರ ಈ ಮಾತು?
ನಾವು ಓದಿದೀವಿ ಸರ್.
ಓದಿದ್ದೀರಾ? ಓ ಸೂಪರ್, ಇನ್ನೇನ್ ಮಾತಾಡಕ್ಕಾಗಲ್ಲ.
Okay sir.
Okay ಅಕ್ಕ, ನಿಮ್ಗೊಂದು ಗಾದೆ ಮಾತು, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ವಾ, ಅದ್ರ ಅರ್ಥ ಏನು?
ಸರ್, ಚೆನ್ನಾಗಿ ಕಷ್ಟಪಟ್ಟು ದುಡಿದ್ರೆ ಯಾವ ಸಮಸ್ಯೆನೂ ಇರಲ್ಲ ಸರ್. ಚೆನ್ನಾಗಿ ಊಟ ಮಾಡ್ಬೋದು. ಕೈ ಕೆಸರಾದ್ರೆ ಬಾಯಿ ಮೊಸರಾಗುತ್ತೆ ಸರ್.
ಅದೇಂಗೆ ಕೈ ಕೆಸರಾದ್ರೆ ಕೈ ಕೆಸರೇ ಅಲ್ವಾ?
ಅವ್ರು ಕಷ್ಟಪಟ್ಟು ದುಡಿಬೇಕಲ್ವೇನು ಸರ್?
ಓ ಅದ ಅರ್ಥ.
ಹೌದು ಹೌದು.
ಓ ಅದನ್ನ ಹಂಗ್ ಬಿಡಿಸಿ ಹೇಳ್ಬೇಕು ತಾನೆ. ಹಳೆ ಕಾಲದವ್ರು ಹೇಳ್ಬೋದಿತ್ತಲ್ಲ, ಹೋಗಿ ದುಡ್ತೀನೋ ಮನೇಲಿ ಕುತ್ಕೊಂಡ್ರೆ ಹೆಂಗೆ ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂದ್ರೆ ಹೆಂಗ್ ಗೊತ್ತಾಗತ್ತೆ ಅಲ್ವಾ?
ಅವ್ರು ಗಾದೆ ಮಾತು ಹೇಳ್ತಾರೆ ಸರ್, ನಾವು ಅದು ಅರ್ಥ ಮಾಡ್ಕೋಬೇಕಲ್ವೇನು ಸರ್?
ಅವಾಗಿನ ಕಾಲದಲ್ಲಿ ನಿಮ್ಗೆ ಯಾರಾದ್ರೂ ಹೇಳಿದ್ರ ಈ ತರ?
ಹೌದು. ನಮ್ಮ ಅಜ್ಜಿಯವರೆಲ್ಲ ಹೇಳಿದ್ರು ಸರ್.
ಹೇಳ್ತಿದ್ರಾ?
ಹೌದು, ಚೆನ್ನಾಗಿ ದುಡಿಬೇಕು, ಚೆನ್ನಾಗಿ ಕೈ ಕೆಸರಾದ್ರೆ ತಾನೇ ಬಾಯಿ ಮೊಸರು.
ಏನಂತ ಇದ್ರು?
ಹೊಲ್ದ ಕೆಲ್ಸಕ್ಕೆಲ್ಲ ಹೋದ್ರೆ ಎಲ್ಲ ಹೇಳೋರು ಸರ್.
ಓ ಹೊಲ್ದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರ ನಿಮ್ಗೆ?
ಹ್ಞೂ, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಸೊ ಈ ಅರ್ಥ ಅದೇ, ಅಂದ್ರೆ ದುಡ್ಡು ತಿನ್ನು ಅಂತ ಅಲ್ವಾ?
ಹೇಳಿ.
ಓಕೆ ಸರ್, ಈ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಈ ಗಾದೆ ಅರ್ಥ ಏನು?
ಹೌದಾ? ಇಲ್ಲ, ಕೆಲಸ ಮಾಡಿದ್ರೆ ತಿನ್ನಕ್ ಬರ್ತೈತೆ ಅಂತ.
ಅದ್ ಹೆಂಗ್ರಿ ಕೈ ಕೆಸರಾದ್ರೆ ಬಾಯಿ ಮೊಸರು ಹೆಂಗಾಗ್ಬಿಡ್ತೈತಿ?
ಕೆಲಸ ಮಾಡಲಿ ಏನ್ ಬರ್ತೈತಿ ಮತ್ತೆ? ಕೆಲಸ ಮಾಡಿದಾಗ ಅಲ್ಲ
ಅಲ್ಲ ಹಂಗಾರೆ ಹೇಳ್ಬೋದಲ್ಲ, ಕೈ ಕೆಲಸ ಮಾಡೋ ದುಡ್ಡು ಬರ್ತೈತೆ ಅನ್ಬೋದಲ್ಲ, ಅದ್ ಯಾಕೆ ಉಲ್ಟಾ ಹೇಳೋದು ಅಲ್ವಾ?
ಅದು. ಹೌದು,
ಆ ಹಳೆ ಕಾಲದ ಮಾತು ಇವಾಗ ವರ್ಕೌಟ್ ಆಗತ್ತಾ?
ಆಗತ್ತಾ?
ಹಾ,
ಆಗಂಗಿಲ್ಲ. ಆಗ್ಲಿಲ್ಲ ಅಂದ್ರೆ ಹೆಂಗ?
ಹೌದಾ?
ಹ್ಮ್.
ಸೊ ನಿಮ್ಗೆ ಯಾರಾದ್ರೂ ಹೇಳಿದ್ರಾ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ?
ಏನಂತ ಗಾದೆನ ಐತಲ್ಲ ಅದು ಅವಾಗಿಂದನು.
ಅವಾಗಿಂದನೂ ಐತ್ರಿ. ನಿಮ್ಗೆ ಯಾರಾದ್ರೂ ಹೇಳಿದ್ರ ಹಂಗ?
ಹಾ, ಹೇಳ್ತಾ ಇದ್ರು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ. ಅಣ್ಣವ್ರ ಸಹಿತ ಹೇಳಿಲ್ವಾ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಹೇಳಿ.
ಏನೇನ್ ಅಬ್ಬಾ ಹೇಳಿ ಹೇಳಿ ಅಣ್ಣವ್ರ ಹಾಡು, ಅಬ್ಬಾ ಕೈ ಕಟ್ಟಿಕೊಳ್ತಾರ ಸಾಗೋದು ಕೆಲಸ ಮುಂದೆ ಅಲ್ವಾ?
ಹಾ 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 ಮತ್ತೆ ಹಾ ಮುಂದೆ ಅಂತೇಳಿ. ಹಾ ಮತ್ತೆ ಹಾ ಬಂಗಾರ ಮನುಷ್ಯ.
ಬಂಗಾರದ ಮನುಷ್ಯ ದಾಡ ಯಾವ ಫಿಲಮ್ದದು? ಬಂಗಾರದ ಮನುಷ್ಯ ತಾನೇ, ಕರೆಕ್ಟಾ ನಾನು ಹೇಳಿದ್ದು?
ಹ್ಮ್ ಹ್ಮ್.
ಸೂಪರ್ ಬಿಡಿ ಹಂಗಾರೆ.
ಹಾ ಮತ್ತೆ
ಸೊ ಹಂಗಾರೆ ಅರ್ಥ ದುಡ್ದು ತಿನ್ನು ಅಂತ ಅರ್ಥ.
ದುಡ್ದು ತಿನ್ಬೇಕು ಮತ್ತೆ ದುಡ್ದು.
ದುಡಿದ್ರೆ ನಮ್ಗೆ ದುಡ್ಡು ಬರುತ್ತೆ, ಎಲ್ಲಿಂದ ಬರುತ್ತೆ ಅಲ್ವಾ?
ಹೌದು, ಇಲ್ಲ ಅಂದ್ರೆ ಎಲ್ಲಿಂದ ಬರುತ್ತೆ? ಹ್ಮ್.
ಸರ್, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಈ ಗಾದೆ ಅರ್ಥ ಏನು?
ಹೌದು. ಕೈ ಕೆಸರು ಅಂದ್ರೆ ಕಷ್ಟ ಬಿದ್ದು ಕೆಲಸ ಮಾಡಿದ್ರೆ ಅದಕ್ಕೆ ಮುಂದಿನ ಸುಖ ಪಡಿಬೋದು.
ಅದಂಗೆ ಕೈ ಕೆಸರಾದ್ರೆ ಬಾಯಿ ಮೊಸರಾಗ್ಬಿಡುತ್ತಾ?
ಕೈ ಕೆಸರಲ್ಲ ಸರ್, ಹಿರಿಯವರು ಹೇಳಿದ್ರೆ ಗಾದೆ ಅಂತದ್ದು, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಅಣ್ಣವ್ರು ಹೇಳಿಲ್ವಾ ಸಾಂಗಲ್ಲಿ, ಆ ಬಂಗಾರ ಮನುಷ್ಯದಲ್ಲಿ?
ಹಾ, ಓಕೆ, ಹೌದು ಕರೆಕ್ಟ್. ಅವ ನೋಡಿ ಎಲ್ಲಾರು ಅಣ್ಣವ್ರನ್ನೇ ನೆನ್ಸ್ಕೊತಾ ಇದಾರೆ ಇವತ್ತು ಈ ಹಾಡಿಗೆ.
ಆ ಅಣ್ಣವ್ರು ಹೇಳಿಲ್ವಾ ಅದನ್ನ? ಆ ಪಿಕ್ಚರ್ ನೋಡಿ ಎಷ್ಟು ಜನ ತಿರ್ಗಾ ಅದೇ ಮಾಡ್ಕೊಂಡ್ರು.
ಬದಲಾವಣೆ ಮಾಡ್ಕೊಂಡ್ರು, ಅವರಲ್ಲಿ ಒಂದು ಒಳ್ಳೆ ತರ ತಂದ್ಕೊಂಡ್ರು ಅಂತ.
ಹೌದು
ಅದಕ್ಕೆ ಅಲ್ಲ, ಅವಾಗಿನ ಬರ್ತಾ ಇದ್ದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗಳೇ, ಅಣ್ಣವ್ರದ್ದಾಗ್ಲಿ ವಿಷ್ಣು ಸರ್ದು ಹಳೇದೆಲ್ಲ ಬರ್ತಾ ಇದ್ದಿದ್ದು ಅಲ್ವಾ?
ಹೌದು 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 ಹೌದು.
ಸೊ ಈಗ ಆತರ ಇಲ್ಲ ಅಂತೀರಾ?
ಈಗೆಲ್ಲ ಸ್ವಲ್ಪ ಏನಂದ್ರೆ ಜನ ಚೇಂಜ್ ಆಗಿದ್ದಾರೆ. ಅಂದರೆ ಯಾರು ಮೈ ಬಗ್ಸಿ ದುಡಿಯಲ್ಲ.
ಹಾ ಹಾ,
ಏನಂತಂದ್ರೆ ಎಲ್ಲ ಸುಲಭದ ರೀತಿಲಿ ಸಂಪಾದನೆ ಮಾಡಬೇಕು ಹಣನ ಅಂತ.
ಓಹೋ ಹೋ,
ಹೌದು, ಅಂದರೆ ಎಲ್ಲರೂ ಹಂಗೆ ಅಂತಿರಲ್ಲ, ಕೆಲವರು ಇದ್ದಾರೆ.
ಹಾ, ಕೆಲವರು ಇದ್ದಾರೆ.
ಅಂದರೆ ಅವತ್ತಿನ ಅವತ್ತಿಗೆ ಏನೋ ಒಂದಾದ್ರೆ ಸಾಕಲ್ಲ ಅನ್ನೋ ಲೆಕ್ಕಾಚಾರ. ಮನೇಲಿ ಸಂಸಾರ ಆಗಲಿ, ಅವ್ರದ್ದು ಯಾವ್ದು ಸಂಸಾರ ಜೀವನ ಮಾಡ್ಕೊಳಕ್ಕಾಗಲಿ, ಏನೇ ಆಗಲಿ, ಅವ್ರ ಮಕ್ಕಳು ಸಾಕಬೇಕು ಅನ್ನೋ ಇದಾಗಲಿ, ಅವೆಲ್ಲ ಮಾಡಬೇಕು.
ಹಾ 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 ಹಾ,
ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು.
ಅಂದರೆ ಬೇರೆಯವ್ರಿಗೆ ಅಂತ ಹೇಳಿದ್ರೆ ನಮ್ಮನ್ನು ಸೇರಿಸಿ ನಾವು ಹೇಳಕತ್ತಾಯ್ತಾಯ್ತು.
ಅದು ಗೊತ್ತಾಯ್ತು ಗೊತ್ತಾಯ್ತು ಸರ್. ನಿಮ್ಗೆ ಯಾರನ್ನ ಹೇಳಿದ್ರ ಈ ಮಾತು, ಕೈ ಕೆಸರು ಬಾಯಿ ಮೊಸರು ಅಂತ?
ಖಂಡಿತ ಅಲ್ಲ, ಖಂಡಿತ ಅಲ್ಲ ಹೇಳೋದು. ನಮ್ಮ ಮನೇಲೇ ಹೇಳ್ತಾರೆ ಎಲ್ಲ, ನಮ್ಮ ಅಕ್ಕದಿರು ಹೇಳ್ತಾರೆ, ನಮ್ಮ ಅಣ್ಣದಿರು ಹೇಳ್ತಾರೆ, ನಮ್ಮ ಮಿಸ್ಸಸ್ ಹೇಳ್ತಾರೆ, ಕಷ್ಟಪಟ್ಟು ದುಡಿದ್ರೆ ಕಣ್ರಿ ಮುಂದೆ ಸುಖ ಅಂತಾರೆ.
ಹೌದಾ? ಓಹೋ ಹೋ, ಹಾಂ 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 ಹಾಂ, ಮುಂದೆ ಕೆಲಸ ಅಂತ. ಸೊ ಅದೇ ಕೈ ಕೆಸರಾದ್ರೆ ಬಾಯಿ ಮೊಸರು ಅರ್ಥ.
ಹೌದು ಹೌದು, ಅದೇನೇ
ಅಂದ್ರೆ ಕಷ್ಟಪಟ್ಟು ದುಡಿ, ಅವಾಗ ನಿನಗೆ ದುಡ್ಡು ಸಿಗತ್ತೆ, ನೀವು ಏನ್ ಬೇಕಾದ್ರೆ ತಗೋಬೋದು.
ದುಡ್ಡು ಸಿಗುತ್ತೆ. ಅವಾಗ ಬೇಕಾದ್ರೆ ಮಾಡೋದು, ಏನು ರಿಸ್ಕ್ ಇಲ್ಲದೆ ಏನು ಇಲ್ಲ, ಮೈ ಕೈ ನೋವು ಮಾಡ್ಕದೆ ನಾವು ಏನಿಲ್ಲದೆ ಇದು ಹಂಗೆ ಮನೆ ತಿಂದು ಎಲ್ಲ ಬರಲ್ಲ.
ಹಾ,
ಈಗಿನ ಇದರಲ್ಲಂತೂ ಈಗಿನ ರೈಟ್ಗಳಲ್ಲಿ, ಈಗಿನ ಸಿಚುವೇಶನಲ್ಲಿ ಮಕ್ಕಳು ಎಜುಕೇಷನ್ದಲ್ಲಿ ಇರಲಿ, ಬೇರೆ ಯಾವ್ದಾರ ಇರಲಿ, ಯಾರು ಎಲ್ಲಿಂದ ಎಲ್ಲಿಗಾರ ಹೋಗ್ಲಿ, ಭಾಳ ಕಷ್ಟ ಇದೆ.
ಬರಲ್ಲ. ಹ್ಮ್, ಅಷ್ಟೇ.
ಅವತ್ತಿಂದ ಅವತ್ತು ದುಡ್ದು ಸಂಪಾದನೆ ಮಾಡಿ ಮಕ್ಕಳಿಗೆ ನಾಷ್ಟ ಕೂಡ ತಿಂಡಿದ್ದೀರಿ ಎಲ್ಲ ಏನೇ ಆದ್ರೂ ಒಂದು ಜನರಲಾಗಿ ಹೇಳ್ತಾ ಇರೋದು ಇದು.
ಹೌದು, ಹಾಂ, ಹೌದು ಹೌದು ಹೌದು,
ನಮಗೇನು ನಾವು ಏನೋ ಬಾಯಿ ಬಂದದ್ದು ಹೇಳ್ತಾ ಇಲ್ಲ, ಇದು ಜನರಲ್ ನಡೀತಾ ಇರೋದು ಹೇಳ್ತಾ ಇರೋದು.
ಹಾಂ ಹಾಂ. ಓಕೆ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಇದ್ರ ಅರ್ಥ ಏನು?
ಹ್ಞೂ ಸರ್. ನಾವು ಕಷ್ಟಪಟ್ಟು ದುಡಿದ್ರೆ ನಾವು ಏನು ಬೇಕಾದರೂ ಚೆನ್ನಾಗಿ ಊಟ ಮಾಡ್ಬೋದು ಅಂತ ಹೇಳಿ. ಹಾಂ, ಅರ್ಥ.
ಹೌದು, ಅರ್ಥ ಅಲ್ಲ, ದುಡಿ ಅಂತ ಹೇಳ್ಬೋದಲ್ಲ ಡೈರೆಕ್ಟ್ ಆಗಿ, ಅದ್ಯಾಕೆ ಈ ತರ ಹೇಳ್ತಾ ಇದ್ರು ಹಳೆ ಕಾಲದವ್ರು ಹಂಗಾರೆ?
ಹಳೆ ಕಾಲದವ್ರ ಗಾದೆ ಅಲ್ವಾ ಸರ್ ಅದು? ಗಾದೆ ಸುಳ್ಳಾದರೂ ಹಾಂ, ಅರ್ಥ ಆಗ್ತೈತೆ.
ಅಲ್ಲ, ಅದ್ ಹಂಗಂದ್ರೆ ಅರ್ಥ ಆಗ್ಬಿಡ್ತಾ ಇತ್ತು ಅವಾಗ. ಹೌದಾ?
ಕೈ ಕೆಸರಾದ್ರೆ ಅಂದರೆ ನಾವು ಇವಾಗ ಎಷ್ಟು ಕಷ್ಟಪಟ್ಟು ದುಡಿತೀವೋ ಹಾಗೆ ನಾವು ಅಷ್ಟೇ ಚೆನ್ನಾಗಿ ಊಟ ಮಾಡ್ಕೊಂಡಿರ್ಬೋದು.
ಹಾ, ಅಂದ್ರೆ ಕೆಸರಲ್ಲಿ ಎಷ್ಟು ದುಡಿತೀವಿ ಈಗ ರೈತರದೇ ತಗೊಳ್ಳಿ ಪಾಪ ಅಲ್ವಾ, ಆ ಬಿಸಿಲಾಗ್ಲಿ ಏನೇ ಆಗ್ಲಿ.
ಹಾಂ ಹಾಂ. ರೈತರದ್ದೇ ತಗೊಳ್ಳಿ, ಈಗ ಗಾರ್ಮೆಂಟ್ಸ್ ಅವ್ರದ್ದೇ ತಗೊಳ್ಳಿ, ಇನ್ನೊಬ್ರದ್ದೇ ತಗೊಳ್ಳಿ, ದುಡಿಯೋರು ಯಾರದೇ ಆಗಲಿ ಎಕ್ಸಾಂಪಲ್ ತೊಗೋಬೋದು ಇದರಲ್ಲಿ.
ಹೌದು ಹೌದು ಹೌದು, ಹಾ ಹಾ.
ಹಾಂ
ಸೊ ನಿಮ್ಗೆ ಯಾರಾದ್ರೂ ಹೇಳಿದ್ರ ಈ ಮಾತು?
ಹಾಂ, ನಮ್ಮ ತಂದೆ ಹೇಳ್ತಾಯಿದ್ರು.
ಹೇಳ್ತಾ ಇದ್ರಾ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ?
ಹ್ಞೂ, ನಾವೇನಾದರೂ ಸುಮ್ಮನೆ ಸೋಂಬೇರಿ ಥರ ಇದ್ದರೆ ಕೈ ಕೆಸರಾದರೆ ಬಾಯಿ ಮೊಸರು, ದುಡ್ದು ತಿನ್ನಬೇಕು ಯಾವತ್ತೂ, ಕೂತ್ಕೊಂಡು ತಿನ್ನಬಾರ್ದು ಅಂತ ಹೇಳ್ತಿದ್ರು.
ಹಾ ಹಾ, ಹೌದಾ?
ಹ್ಞೂ, ಆಗ ನಮ್ಮ ಸ್ಕೂಲ್ ಲೈಫಲ್ಲೇ ಹೇಳ್ಕೊಡ್ತಾಯಿದ್ರು.
ಸೊ ಅರ್ಥ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಈ ಗಾದೆ ಅರ್ಥ ಏನು?
ಅದು ನಮಗೆ ಸರಿಯಾಗಿ ಗೊತ್ತಿಲ್ಲ. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಸುಖ ಊಟ ಮಾಡ್ಬೋದು ಅಂತ ಅರ್ಥ ನಮ್ಮ ಲೆಕ್ಕದಲ್ಲಿ.
ಹಾ, ಅರ್ಥ. ಮತ್ ಅದೇ ಹೇಳ್ತಾ ಇದ್ದೀರಾ ನೀವು ಕರೆಕ್ಟಾಗಿ, ಮತ್ ನಮ್ಗೆ ಗೊತ್ತಿಲ್ಲ ಅಂದ್ರೆ.
ಅಲ್ಲ, ಇವಾಗ ಏನೇನೋ ವಿದ್ಯಾವಂತರು ಏನೋ ಕೇಳಿದ್ರೆ ನಾವು ಅವಿದ್ಯಾವಂತರು
ಹೌದು. ಓ, ಅಂದ್ರೆ ಇವಾಗಿನ ಕಾಲದವ್ರು ಗೊತ್ತಾಗಲ್ವ ಈ ಮಾತು ಅರ್ಥ?
ಗೊತ್ತಾಯ್ತದೆ, ಆದರೆ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರಲ್ಲ.
ಹಾ ಹಾ ಹಾ, ಕರೆಕ್ಟ್, ಓಕೆ. ಹಾ
ಇಲ್ಲದವ್ರಿಗೆ ನಾವು ಇಲ್ಲಿಂದ 8 ಆಣಿಗೆ ಮಂಕ್ರಿ ಹೊತ್ತು ಮಾರ್ಕೆಟ್ಗೆ
ಹಾ, ಅಬ್ಬಾ, ಹಾ
12 ರೂಪಾಯಿ ತಿಂಗಳು ಸಂಬಳ ಮಾಡ್ದೋ. ನೈಟ್ ಆ್ಯಂಡ್ ಡೇ ಭಾನುವಾರ ಸೇರಿ 100 ರೂಪಾಯಿಗೆ ಮಾಡ್ದೋ.
ಹಾ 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 ಹಾ,
ಇದೇ ರವಿಚಂದ್ರ ಗಾರ್ಮೆಂಟ್ ಇಲ್ಲಿ. ಇವತ್ತು ಯಾರು ಕೇಳ್ತಾರೆ, ನಿಮ್ಮ ಕಾಲ ಹಂಗಿತ್ತು ಬಿಡ್ರಿ ಅಂತಾರೆ.
ಹೌದು ಹೌದು ಹೌದು. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂದ್ರೆ ಕಷ್ಟಪಟ್ಟು ದುಡಿಬೇಕು.
ಏನು ಮಾಡೋದು, ಬಾಯಿ ಮೊಸರು. ಅದು ಕಷ್ಟಪಟ್ಟು ದುಡಿಬೇಕು, ಹೊಟ್ಟೆ ತುಂಬ ತಿನ್ನಬೇಕು.
ಹಾ, ತಿನ್ಬೇಕು. ನಿಮ್ಗೆ ಹೇಳ್ತಾ ಇದ್ರ ಈ ಮಾತು ಇಂಥವೆಲ್ಲ ಹೇಳ್ತಿದ್ರು?
ಖಂಡಿತ.
ನೀವು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ.
ಅದು ಹಿಂದೆ ಈಗ ನಾನು ನೋಡಿ ವೇದ ತಲಾತಲಾಂತರದಿಂದ ಬರೆದಿರೋ ವೇದ ಸುಳ್ಳಾಯ್ತವಂತೆ, ಆದರೆ ಈ ಜನರ ಮಧ್ಯೆ ಬರೋ ನಾಣ್ಣುಡಿಗಳು ಗಾದೆಗಳು ಸುಳ್ಳಾಗಲ್ವಂತೆ.
ಹಾ, ಹಾ, ಸುಳ್ಳಾಗಲ್ಲ.
ಹಿಂದೆ ಏನು ಅಂತ ಹೇಳಿದ್ರೆ, ಆ ಗಾದೆ ಹಳ್ಳಿಗಳಲ್ಲಿ ಕೈ ಕೆಸರು ಮಾಡ್ಕೋ ಹೊಲದಲ್ಲಿ ಗದ್ದೆನಲ್ಲಿ ದುಡಿದು, ಆಗ ನೀನು ದುಡಿಯೋದ್ರಿಂದ ನಿನಗೆ ಬಾಯಿ ಮೊಸರಾಯ್ತದೆ, ನೀನು ಅನುಕೂಲ ಸಿಗುತ್ತೆ, ಹಣ ಸಿಗುತ್ತೆ, ಆಗ ನೀನು ಬಾಯಲ್ಲಿ ಮೊಸರು ತಿನ್ಬೋದು.
ಹಾ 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 ಹಾ, ಓಹೋ ಹೋ, ಹಾ ಹಾ
ಅಂದರೆ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನೀನು ಮೊಸರು ತಿನ್ನೋ ಥರದಲ್ಲಿ ಬದುಕ್ಬೋದು ಅನ್ನೋದಕ್ಕೆ ಅದೊಂದು ನಾಣ್ಣುಡಿ ಅಷ್ಟೇ.
ಹಾ ಹಾ ಹಾ,
ಅದು ಅನ್ವಯಿಸುತ್ತೆ ಕರೆಕ್ಟು.
ಅದನ್ನ
ಸುಮ್ಮನೆ ಇರೋದಕ್ಕಿಂತ ಹೆಚ್ಚಾಗಿ ಏನಾದ್ರು ಒಂದು ಕೆಲಸ ಮಾಡ್ತಾಯಿದ್ರೆ ನಿನಗೆ ಆರೋಗ್ಯ ಚೆನ್ನಾಗಿರುತ್ತೆ, ಅದರಿಂದ ಆರ್ಥಿಕವಾಗಿ ಸಬಲರಾಗ್ತೀವಿ.
ಹೌದು ಹೌದು.
ಹಂಗಾಗಿ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದು ಅದೊಂದು ನಾಣ್ಣುಡಿ, ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ.
ನಿಮ್ಗೆ ಹೇಳ್ತಾ ಇದ್ರಾ? ಯಾರಾದ್ರೂ ಹೇಳ್ತಾ ಇದ್ರ ಅಣ್ಣ?
ಖಂಡಿತವಾಗ್ಲೂ ನಾವು ಹಳ್ಳೀಲಿ ಬೆಳೆದವರು, ಮಂಡ್ಯ ಮದ್ದೂರು ಹಳ್ಳಿಗಳಲ್ಲಿ.
ಓಹೋ, ಹಾ ಹಾ ಹಾ
ನಮ್ಮ ಚಿಕ್ಕಪ್ಪತಿರು ನಾವು ರಜಕ್ಕೆ ಊರಿಗೆ ಹೋದರೆ ನಮ್ಮನ್ನು ಸಹ ಹೊಲ ಗದ್ದೆ ಕರ್ಕೊಂಡು ಹೋಗೋರು, ಬಾರ ಮಗ ಎಷ್ಟಾಯ್ತದೋ ಅಷ್ಟು ಮಾಡು, ಯಾವತ್ತು ಕೈ ಕೆಸರಾಗಬೇಕು ಕಣೋ, ರೈತನ ಕೈ ಕೆಸರಾದರೆ ನಾಡಿಗೆ ಹಸಿರು ಅಂತ.
ಹಾ ಹಾ, ಮಾಡು ಅಂತ. ಹೌದು ಹೌದು. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಇದರ ಅರ್ಥ ಏನು?
ಗಾದೆ ಮಾತು.
ಏನಂತ?
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ.
ಗಾದೆನ ಐತಲ್ಲ ಅದು ಅವಾಗಿಂದನು.
ಅವಾಗಿಂದನೂ ಐತ್ರಿ. ನಿಮ್ಗೆ ಯಾರಾದ್ರೂ ಹೇಳಿದ್ರ ಹಂಗ?
ಹಾಂ, ಹೇಳ್ತಾ ಇದ್ರು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ. ಅಣ್ಣವ್ರ ಸಹಿತ ಹೇಳಿಲ್ವಾ?
ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಅದ ನೆನಪಿಡಬೇಕು ನಿತ್ಯ. ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು, ಅದರಲ್ಲೇ ದೇವರ ಹುಡುಕು. ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಆಗದು.